ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಒಂದು ಪ್ರತಿಯೊಂದು ವೀಡಿಯೋನೂ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದಿದೆ. ಹನುಮಂತ ಲಮಾಣಿರವರು 50 ಲಕ್ಷ ರೂಪಾಯಿಯನ್ನು ಬಹುಮಾನವನ್ನು ಪಡೆದಿದ್ದಾರೆ. ಇನ್ನು ಸುದೀಪ್ ಕೂಡ ಶೋ ನಿರೂಪಣೆಗೆ ಬ್ರೇಕ್ ಕೂಡ ಹಾಕಿದ್ದಾರೆ. ಮುಂದಿನ ಸೀಸನ್ ಯಾರು ನಿರೂಪಣೆ ಮಾಡುತ್ತಾರೆ ಎನ್ನುವ ಪ್ರಶ್ನೆ ಎದ್ದಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರ ಹೆಸರು ಫೈನಲ್ ಆಗುತ್ತಿದೆ. ವಿವಿಧ ಕ್ಷೇತ್ರಗಳ 15 ವಿಭಿನ್ನ ಮನಸ್ಥಿತಿಯ ಜನರನ್ನು ಒಂದು ದೊಡ್ಡ ಮನೆಯಲ್ಲಿ ಕೂಡಿ ಹಾಕಿ 100 ದಿನಗಳ ಕಾಲ ನಡೆಸುವ ಶೋ ಬಿಗ್ ಬಾಸ್. ಅವರಿಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಟಾಸ್ಕ್ಗಳನ್ನು ಕೊಟ್ಟು ಆಟ ಆಡಿಸಲಾಗುತ್ತದೆ. ವಾರಕ್ಕೆ ಒಬ್ಬರು ಎಲಿಮಿನೇಟ್ ಆಗುತ್ತಾರೆ. ಒಟ್ಟು 100 ದಿನಗಳ ಕಾಲ ಬಳಿಕ ಮನೆಯಲ್ಲಿ ಉಳಿದ ಐವರು ಫಿನಾಲೆ ಏರುತ್ತಾರೆ. ವೀಕ್ಷಕರ ಮತಗಳನ್ನು ಆಧರಿಸಿ ಯಾರು ಮನೆ ಉಳಿಯಬೇಕು, ಕೊನೆಗೆ ಯಾರು ವಿನ್ನರ್ ಎಂದು ನಿರ್ಧರಿಸಲಾಗುತ್ತದೆ. ಕನ್ನಡದ ಬಿಗ್ ಬಾಸ್ ಶೋ ಕನ್ನಡದ ಕಿರುತೆರೆಯ ಅತಿ ದೊಡ್ಡ Reality Show ಎನಿಸಿಕೊಂಡಿದೆ. ಹಿಂದಿಯಲ್ಲಿ ಬಿಟ್ಟರೆ ಕನ್ನಡದಲ್ಲಿ ಹೆಚ್ಚು ಸೀಸನ್ ನಡೆದಿರೋದು, ಹೆಚ್ಚು ಜನಪ್ರಿಯತೆ ಕೂಡ ಗಳಿಸಿದೆ. ಸಲ್ಮಾನ್ ಖಾನ್ಗಿಂತಲೂ ಕಿಚ್ಚ ಚೆನ್ನಾಗಿ ನಿರೂಪಣೆ ಮಾಡಿ ವೀಕ್ಷಕರ ಮನ ಗೆದ್ದಿದ್ದಾರೆ. ಆದರೆ ಮುಂದಿನ ವರ್ಷದಿಂದ ಅವರನ್ನು ವೀಕ್ಷಕರು ಮಿಸ್ ಮಾಡಿಕೊಳ್ಳಲಿದ್ದಾರೆ. ಇದೆಲ್ಲದರ ನಡುವೆ ಸ್ವತಃ ಸುದೀಪ್ ರವರು ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳಾಗಿ ಹೋದರೆ ಹೇಗೆ, ಈ ಪ್ರಶ್ನೆಗೆ ಸ್ವತಃ ಕಿಚ್ಚಾ ಸುದೀಪ್ ರವರೇ ಉತ್ತರಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಮಿರ್ಚಿ ಕನ್ನಡ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ನಟ ಕಿಚ್ಚಾ ಸುದೀಪ್ ರವರು ಮಾತನಾಡಿದ್ದು, ಒಂದು ವೇಳೆ ಮುಂದಿನ ಸೀಸನ್ಗೆ ಸುದೀಪ್ ಅವರು ಸ್ಪರ್ಧಿಯಾಗಿ ಹೋದರೆ ಹೇಗೆ ಎನ್ನುವ ಪ್ರಶ್ನೆಗೆ ಸುದೀಪ್, ನಾನು ಒಳಗೆ ಹೋದರೆ ಸಹ ಸ್ಪರ್ಧಿಗಳಾಗಿ ಯಾರು ಇರ್ತಾರೆ ಎಂದು ಪ್ರಶ್ನೆ ಕೇಳಿದ್ದಾರೆ. ಆ ನಿರೂಪಕ ಒಬ್ಬೊಬ್ಬರ ಹೆಸರನ್ನು ಹೇಳುತ್ತಾ ಹೋಗಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಫಹದ್ ಫಾಸಿಲ್ ಎಂದಾಗ ಸುದೀಪ್ ಓಕೆ ಎಂದಿದ್ದಾರೆ. ಶಿವಣ್ಣ ಎಂದಾಗ ಅವರಿದ್ದರೆ ನಾವೇ ಗೆಲ್ಲಿಸ್ತೀವಿ ಎಂದಿದ್ದಾರೆ. ಅವರು ಕಷ್ಟಪಡುವುದು ಬೇಕಿಲ್ಲ ಎಂದು ಧ್ರುವ ಸರ್ಜಾ ಹೆಸರು ತೆಗೆದುಕೊಂಡಾಗ ನಾನು ಅವರನ್ನು ಕರೆದು ಹೇಳ್ತೀನಿ ನಾವು ಗೆಲ್ಲಬೇಕು ಅಂತ, ಸುಮ್ಮನೆ ಸೈಡ್ಗೆ ಬಾ ಅಂತ ಅವರು ಸೈಲೆಂಟ್ ಆಗುತ್ತಾರೆ ಅಂತ ಸುದೀಪ್ ನಕ್ಕಿದ್ದಾರೆ. ರಮ್ಯಾ ಹೆಸರು ಹೇಳುತ್ತಿದ್ದಂತೆ ನಾನು ಬಿಗ್ ಬಾಸ್ ಮನೆಯ ಒಂದು ಕೀ ಇಟ್ಟುಕೊಂಡಿರುತ್ತೀನಿ, ಯಾಕಂದರೆ ಇಲ್ಲ ಅವರು ಓಡಿ ಹೋಗ್ತಾರೆ, ಇಲ್ಲ ನಾನು ಓಡಿ ಹೋಗ್ತೀನಿ, ಒಂದಂತೂ ನಿಜ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಎಂದು ಹೇಳಿದ್ದಾರೆ. ಉಪ್ಪಿ ಸರ್ ಇದ್ದರೆ ಬಿಗ್ ಬಾಸ್ಗೆ ಕೆಲಸ ಇರಲ್ಲ, ಯಾಕಂದರೆ ಬಿಗ್ ಬಾಸ್ ಏನೋ ಹೇಳಿದರೆ ಉಪ್ಪಿ ಸರ್ ಹಾಗಲ್ಲ ಹೀಗೆ ಎನ್ನುತ್ತಾರೆ. ಉಪ್ಪಿ ಸರ್ ಒಳಗೆ ಇದ್ದರೆ ಎಲ್ಲ 17 ಸ್ಪರ್ಧಿಗಳು ಕಳಪೆ ಪಟ್ಟಿಯಲ್ಲಿ ಇರುತ್ತಾರೆ ಒಂದು ಸುದೀಪ್ ತಿಳಿಸಿದ್ದಾರೆ. ಹುಚ್ಚ ವೆಂಕಟ್ ಬಂದರೆ ಹೇಗೆ ಎನ್ನುವ ಪ್ರಶ್ನೆಗೆ ವೆಂಕಟ್ ಅವರು ಬಹಳ ಒಳ್ಳೆಯ ವ್ಯಕ್ತಿ, ಅವರಿಗೆ ಸಹಾಯ ಬೇಕು, ಅದು ಬಿಟ್ಟರೆ ಒಳ್ಳೆ ವ್ಯಕ್ತಿ, ಕೆಟ್ಟವರಂತೂ ಅಲ್ಲ ಎಂದು ಸುದೀಪ್ ರವರು ವಿವರಿಸಿದ್ದಾರೆ. ಸದ್ಯ ಸುದೀಪ್ ಮಾತನಾಡಿರುವ ವಿಡಿಯೋ ಸಖತ್ ವೈರಲ್ ಆಗುತ್ತಿದೆ. ಸುದೀಪ್ ರವರು ರಿಷಬ್ ಶೆಟ್ಟಿ, ಗಣೇಶ್, ರಮೇಶ್ ಅರವಿಂದ್ ಶೋ ನಿರೂಪಣೆ ಮಾಡಿದರೆ ಚೆನ್ನಾಗಿರುತ್ತದೆ ಎಂದು ಅಭಿಮಾನಿಗಳು ಕಮೆಂಟ್ ಮಾಡುತ್ತಿದ್ದಾರೆ. ಮತ್ತು ಅಕ್ಟೋಬರ್ ವೇಳೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆರಂಭವಾಗಲಿದೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.